ಗುರು, ದಸರಾ ಮುಗೀತು, ದೀಪಾವಳಿ ಮುಗೀತು, ಆದ್ರೆ NXO car showroom ಅಲ್ಲಿ ಆಫರ್ಗಳು ಮಾತ್ರ ಮುಗ್ದಿಲ್ಲ ಗುರು. ಬನ್ನಿ ತಿಳಿಸ್ಕೊಡ್ತೀನಿ ಏನೇನ್ ಆಫರ್ ಇದೆ ಅಂತ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ. ಹಾಂ, ಚೆನ್ನಾಗಿದ್ದೀವಿ.
ಹೇಳಿ ಸರ್, NXO car showroom ಅಲ್ಲಿ ಯಾವಾಗ್ಲೂ ಆಫರ್ ನಡೀತಾ ಇದೆ. ಸೊ
NX car ಇರೋವರೆಗೂ ಆಫರ್ ನಡೀತಾ ಇರುತ್ತೆ.
ನೋಡಿ, ದೀಪಾವಳಿ ದಸರಾ ಅಂತ ಆಫರ್ಗಳು ಇಟ್ಕೊಂಡಿರ್ಬೋದು, ಆದ್ರೆ NXO car showroom ಅಲ್ಲಿ ದಿನ ಆಫರ್ ಇರುತ್ತೆ. ಬೇಗ ಬೇಗ ಅಮೌಂಟ್ ತಗೊಂಬನ್ನಿ, ಗಾಡಿಗಳನ್ನ ತಗೊಂಡು ಒಯ್ತಾ ಇರಿ. ಇನ್ನೂ ಜಾಸ್ತಿ ಕಲೆಕ್ಷನ್ ಬಂದಿದೆ, ಬನ್ನಿ ತಿಳ್ಕೊಳ್ಳೋಣ. ಸರ್ ಒಂದೊಂದೇ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಬನ್ನಿ ಸರ್, ಒಳಗಡೆ ಹೋಗೋಣವಾ?
ಹಾಂ, ಬನ್ನಿ.
ಸರ್ ಇದೇ ಗಾಡಿ ಸರ್?
2013 ಮಾಡಲು, Eco Sport titanium top end ಮಾಡಲು, single owner, showroom track ಇದೆ.
Okay okay, ಓ
4,65,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡ್ಕೊಡವ. ಗಾಡಿ ತುಂಬ ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್ ಗಾಡಿ ಮಾತ್ರ. ಸೊ ಫೈನಾನ್ಸ್ ಕೂಡ ಆಗುತ್ತೆ ಅಂತ ನೋಡಿ, ಇದಕ್ಕೆ ಸೂಪರ್ ಆಗಿದೆ sir.
AC, power steering, power window, mag wheel, air bag, top end ಮಾಡಲು, ಫೈನಾನ್ಸ್ ಆಗುತ್ತೆ. ಗಾಡಿ ತುಂಬ ಚೆನ್ನಾಗಿದೆ.
ಸೂಪರ್ ಸರ್. ಈ ಗಾಡಿ ಯಾವುದು?
2017 ಮಾಡಲು, Brezza ZDI top end ಮಾಡಲು. ಇದು 7.45 ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ
ಇದು ಕೂಡ ಫೈನಾನ್ಸ್ ಆಗುತ್ತೆ ಇದು.
ಓಕೆ, ಇದಕ್ಕೂ ಫೈನಾನ್ಸು.
ಹಾಂ, ಹೌದೌದು. Mag wheel, air bag, top end ಮಾಡಲು, ಗಾಡಿ ತುಂಬ ಚೆನ್ನಾಗಿದೆ.
Super.
ABS ಎಲ್ಲ ಇದೆ.
So tyre condition 80%, 90% ಇದೆ ಅಲ್ವಾ ಸರ್?
ಹಾಂ, ಹೌದೌದು. ಗಾಡಿ ಬಾಡಿ ಲೈನ್ ಚೆನ್ನಾಗಿದೆ, ರನ್ನಿಂಗ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಸೂಪರ್
ಬನ್ನಿ, ವೆಹಿಕಲ್ ನೋಡಿ, ಹೆಚ್ಚು ಕಡಿಮೆ ಮಾಡೋಣ, ಫೈನಾನ್ಸ್ ಕೂಡ ಮಾಡಿಕೊಡ್ತೀವಿ.
ಸೂಪರ್ ಸರ್. ಈ ಗಾಡಿ ಯಾವುದು? Swift Dzire.
Swift Dzire 2020 ಮಾಡಲು, VXI optional, 6 lakh ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ತುಂಬ ಚೆನ್ನಾಗಿದೆ ಮೇಡಮ್.
ಸೂಪರ್.
60,000, 60, 61,000 ಚೇಂಜ್ ಓಡಿದೆ. ಫೈನಾನ್ಸ್ ಕೂಡ ಆಗುತ್ತೆ.
ಹಾ ಹಾ,
ಇದರಲ್ಲಿ ಎರಡು ಏರ್ ಬ್ಯಾಗ್ ಇದೆ, ಇಂಟೀರಿಯರ್ ಚೆನ್ನಾಗಿದೆ, ಬಾಡಿ ಲೈನ್ ಚೆನ್ನಾಗಿದೆ. ಫೈನಾನ್ಸ್ ಕೂಡ ಮಾಡಿಬಿಟ್ಟು ಕೊಡವ.
ಸೂಪರ್, ಗಾಡಿ ಸೂಪರ್ ಆಗಿದೆ ಸರ್.
ಹೌದೌದು. Chevrolet Enjoy 2013 ಮಾಡಲು, single owner, top end ಮಾಡಲು, LTZ ಇದು ಬಂದ್ಬಿಟ್ಟು 3.5 ಲಕ್ಷ ಹೆಚ್ಚು ಕಡಿಮೆ ಆಗುತ್ತೆ. ಇದರಲ್ಲಿ AC, power steering, power mag wheel, air bag, roof AC ಇದೆ. ಗಾಡಿ ತುಂಬ ಚೆನ್ನಾಗಿದೆ ಸರ್. ಎಲೆಕ್ಟ್ರಿಕ್ ವೆಹಿಕಲ್ 15 ಮಾಡಲು, 1,55,000 ಹೆಚ್ಚು ಕಡಿಮೆ ಆಗುತ್ತೆ.
ಸರ್, ನಮ್ಮ ಚಾನಲ್ ನೋಡ್ಕೊಂಬರ್ ಏನಾದ್ರು ಕಡಿಮೆ ಆಗುತ್ತಾ?
ಬನ್ನಿ, ವೆಹಿಕಲ್ ನೋಡಿ, ಓಡ್ಸ್ ನೋಡಿ, ಚೆಕ್ ಮಾಡಿ, ಮೆಕ್ಯಾನಿಕ್ ತೋರಿಸಿ, ಶೋರೂಮ್ ತೋರಿಸಿ, ಓಕೆ ಆದರೆ ಫೈನಾನ್ಸ್ ಕೂಡ ಮಾಡೋಣ. ಏನು ಬೇಕಾದರೂ ನಮ್ಮ ಕಡೆಯಿಂದ ಅನುಕೂಲ ಮಾಡಿಬಿಟ್ಟು ಕೊಡವ. 2010 ಮಾಡಲು ಆಲ್ಟೋ LXI, FC insurance ಎಲ್ಲ ಮಾಡಿಕೊಡ್ತೀವಿ. 7 ಲಕ್ಷ ಹೇಳೋದು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತನ್ನ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್, FC insurance ಮಾಡಿಕೊಡ್ತೀವಿ. ಗಾಡಿ ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಗೆಟ್ಸ್ 2007 ಮಾಡಲು, FC insurance ಎಲ್ಲ ರನ್ನಿಂಗ್ ಇದೆ. 1.35 ಹೆಚ್ಚು ಕಡಿಮೆ ಆಗುತ್ತೆ. ಪೆಟ್ರೋಲ್ ಗಾಡಿ, AC, power steering, power ನಾಲ್ಕು ನಾಲ್ಕು ಪವರ್ ವಿಂಡೋ ಇದೆ. ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿ, ತುಂಬ ಚೆನ್ನಾಗಿದೆ. 2015 ಮಾಡಲು i20 petrol sports version. ಇದು ಬಂದ್ಬಿಟ್ಟು 4,65,000 ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಕೊಡೋಣ ಸರ್.
Vento 2011-12 petrol ಗಾಡಿ. ಇದು ಕೂಡ ಏರ್ ಬ್ಯಾಗ್, ಮ್ಯಾಗ್ ವೀಲ್ ಎಲ್ಲ ಇದೆ. 295 ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ರನ್ನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. Alto K10 2010 ಮಾಡಲು, FC insurance ಎಲ್ಲ ರನ್ನಿಂಗ್ ಇದೆ. 1.85, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದು ಬಂದ್ಬಿಟ್ಟು Polo 2015 ಮಾಡಲು, ಸಿಂಗಲ್ ಓನರ್, ಹೈಲೈನ್, 5,25,000 ಹೆಚ್ಚು ಕಡಿಮೆ ಆಗುತ್ತೆ. ಇದು ಬಂದ್ಬಿಟ್ಟು ಸಿಂಗಲ್ ಓನರ್, ಫೈನಾನ್ಸ್ ಕೂಡ ಆಗುತ್ತೆ, ಪೆಟ್ರೋಲ್ ಗಾಡಿ. Etios 2013 ಮಾಡಲು, ಪೆಟ್ರೋಲ್, 3,10,000 ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ತುಂಬ ಚೆನ್ನಾಗಿದೆ. ಎರಡು ಡೆಂಟು ಸ್ಕ್ರಾಚಸ್ ಎಲ್ಲ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ಗಾಡಿ ತುಂಬ ಚೆನ್ನಾಗಿದೆ. ಬನ್ನಿ, Etios ನಮ್ಮ ಹತ್ರ ಮೂರು ಗಾಡಿ ಇದೆ, ಒಂದು ಪೆಟ್ರೋಲು, ಎರಡು ಡೀಸೆಲ್. ಇಲ್ಲಿ ಬಂದುಬಿಟ್ರೆ ಎಲ್ಲ ಗಾಡಿ ನೋಡಿ ಚೆಕ್ ಮಾಡಿ ಯಾವ್ದು ಬೇಕು ತೊಗೊಂಡೋಗಿ ಆರಾಮಾಗಿ.
ಸರ್, ಅದು ವ್ಯಾನು?
ವ್ಯಾನ್ 2012 ಮಾಡಲು. ವ್ಯಾನ್ ಕೂಡ ಮೂರು ನಾಲ್ಕು ಗಾಡಿ ಇದೆ ನಮ್ಮ ಹತ್ರ. ಇದು 2012 ಮಾಡಲು, ವೈಟ್ ಕಲರು, ಸಿಂಗಲ್ ಓನರ್, 2,25,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್. ಇದು ಬಂದ್ಬಿಟ್ಟು apple shape Swift Dzire ZDI top end ಮಾಡಲ್, 17 18. ಇದು ಬಂದ್ಬಿಟ್ಟು ಟಾಪ್ ಎಂಡ್ ಮಾಡಲು, ಆಟೋಮೆಟಿಕ್ಕು, 6 ಲಕ್ಷ ಹೆಚ್ಚು ಕಡಿಮೆ ಆಗುತ್ತೆ. ಇದು ಕೂಡ ಒಂದು 58,000 60,000 ಓಡಿದೆ. ಗಾಡಿ ತುಂಬ ಚೆನ್ನಾಗಿದೆ. ಬಂದು ನೋಡಿ, ಫೈನಾನ್ಸ್ ಕೂಡ ಮಾಡಿಬಿಟ್ಟು ಕೊಡವ. Etios 2012 ಮಾಡಲ್, ಡೀಸೆಲ್ ಗಾಡಿ, 3,85,000 ಹೆಚ್ಚು ಕಡಿಮೆ ಆಗುತ್ತೆ. ಅದು ಕೂಡ ಫೈನಾನ್ಸ್ ಮಾಡ್ಕೊತೀವಿ. ಡೀಸೆಲ್ ಗಾಡಿ, ಗಾಡಿ ತುಂಬ ಚೆನ್ನಾಗಿದೆ. 2006 ಮಾಡಲು ಸ್ಯಾಂಟ್ರೋ, 1,35,000 ಹೆಚ್ಚು ಕಡಿಮೆ ಆಗಿದೆ. ಸ್ಯಾಂಟ್ರೋ ಕೂಡ ನಮ್ಮ ಹತ್ರ ನಾಲ್ಕೈದು ಗಾಡಿ ಇದೆ. ಬಂದರೆ ಎಲ್ಲ ವೆಹಿಕಲ್ ನೋಡ್ಬೋದು. ಗಾಡಿ ತುಂಬ ಚೆನ್ನಾಗಿದೆ. 2012 ಮಾಡಲು Etios GD top end, ಇದು ಡೀಸೆಲ್ ಗಾಡಿ, 3,10,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. 2009 ಮಾಡಲು i20 Asta top end ಮಾಡಲು, ಡೀಸೆಲ್ ಗಾಡಿ, 2.75, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದು 2016 ಮಾಡಲು ಆಲ್ಟೋ 800, 2,65,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸಿಂಗಲ್ ಅನ್ನೋದು, ಫೈನಾನ್ಸ್ ಕೂಡ ಆಗುತ್ತೆ. ವಾಶ್ ಗೀಶ್ ಮಾಡಿ ಕೊಡ್ತೀವಿ ಕೊಡೋ ಟೈಮ್ನಲ್ಲಿ. 2009 ಮಾಡಲು ಸ್ಯಾಂಟ್ರೋ, FC insurance lapse ಇದೆ. 1,65,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದು 2015 ಮಾಡಲು. ಇದು ಬಂದ್ಬಿಟ್ಟು ಹುಂಡೈ ಎಕ್ಸೆಂಟು, 3,05,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಡೀಸೆಲ್ ವರ್ಷನ್ ಇದು, 15 ಮಾಡಲು. 2011 ಮಾಡಲು ಇನೋವಾ, ಡೀಸೆಲ್ ಗಾಡಿ, 8 ಸೀಟ್ರು ಗಾಡಿ, ತುಂಬ ಚೆನ್ನಾಗಿದೆ. 3.95, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದು ಬಂದ್ಬಿಟ್ಟು 17 ಮಾಡಲು, ಸಿಂಗಲ್ ಓನರು. ಇದು ಬಂದ್ಬಿಟ್ಟು ಸೆಲೆರಿಯೋ ಆಟೋಮೆಟಿಕ್, 3,85,000, ಸ್ವಲ್ಪ ಹೆಚ್ಚು ಕಡಿಮೆ ಇದೆ. ಗಾಡಿ ತುಂಬ ಚೆನ್ನಾಗಿದೆ. ಅದು ಬಂದ್ಬಿಟ್ಟು ಚವರ್ಲೈಟ್ 2013 ಮಾಡಲು, 38 40,000 ಚೇಂಜ್ ಓಡಿದೆ. ಇದು ಬಂದ್ಬಿಟ್ಟು 1,65,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. 2013 ಮಾಡಲು ಸ್ವಿಫ್ಟ್ ಡಿಸೈರ್ VDI. ಇದು ಬಂದ್ಬಿಟ್ಟು ಮರದ ಕೆಳಗಡೆ ನಿಲ್ಲಿಸಿರೋದು, ವಾಶ್ ಗೀಶ್ ಮಾಡಿ ಕೊಡ್ತೀವಿ. 4,35,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಡೀಸೆಲ್ ಗಾಡಿ, ಗಾಡಿ ತುಂಬ ಚೆನ್ನಾಗಿದೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ. ಇದೊಂದು ಪುಟಾಣಿ ಗಾಡಿ, ಬಡೂರ್ ಬಾದಾಮಿ, 2003 ಮಾಡಲು, 5 ವರ್ಷ FC ಇದೆ. ಗಾಡಿ ರನ್ನಿಂಗ್ ಚೆನ್ನಾಗಿದೆ. 70,000, ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ಸರ್. ಅದು 2019 ಮಾಡಲು. ಅದು ಬಂದ್ಬಿಟ್ಟು ಬಲೆನೊ, 5,65,000, ಹೆಚ್ಚು ಕಡಿಮೆ ಆಯಿತು. 68,000 ಚೇಂಜ್ ಓಡಿದೆ.
2006 ಮಾಡಲು, FC insurance running ಇದೆ. ಗಾಡಿ ರನ್ನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. 1,35,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. 2019 ಮಾಡಲು ಆಲ್ಟೋ 800, 2,75,000, ಹೆಚ್ಚು ಕಡಿಮೆ ಆಗುತ್ತೆ. 2019 ಮಾಡಲು, 52,000 ಓಡಿದೆ. 3,65,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಅದು ಬಂದ್ಬಿಟ್ಟು 2010-11 ಡೀಸೆಲ್ ಗಾಡಿ i20, 1,65,000, ಹೆಚ್ಚು ಕಡಿಮೆ ಆಗುತ್ತೆ. ಆಯಿಲ್ ಸರ್ವಿಸಿಂಗ್ ಮಾಡ್ಕೋಬೇಕು. 2021 ಮಾಡಲು ಬೊಲೆರೋ, ಸಿಂಗಲ್ ಓನರ್, 21, 6 ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡೋಣ. ದೊಡ್ಡ ಲಾಂಗ್ 8 ಸೀಟು ಹುಡ್ಕೋರಿಗೆ ಅವ್ರಿಗೆ ಒಳ್ಳೆ ಗಾಡಿ, ತುಂಬ ಚೆನ್ನಾಗಿದೆ. ಬನ್ನಿ, ವೆಹಿಕಲ್ ನೋಡಿ, ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ. 2011 ಮಾಡಲು i10 sports, 2,65,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ತುಂಬ ಚೆನ್ನಾಗಿದೆ. ಆಟೋಮೆಟಿಕ್ ಹುಡುಕೋರಿಗೆ ಒಳ್ಳೆ ಗಾಡಿ. ಬನ್ನಿ, ವೆಹಿಕಲ್ ನೋಡಿ, ಹೆಚ್ಚು ಕಡಿಮೆ. ಇದು ಕೂಡ ಆಟೋಮೆಟಿಕ್, 2018 ಮಾಡಲು. ಇದು ಬಂದ್ಬಿಟ್ಟು 2.75, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ. i10 Grand, 2013 ಮಾಡಲು, ಸಿಂಗಲ್ ಓನರ್, 42,000 ಓಡಿದೆ. 3,45,000 ಹೇಳೋದು, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ. Honda City, 2014 ಮಾಡಲು, ಡೀಸೆಲ್, ಸಿಂಗಲ್ ಓನರ್, 4.45, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ. 2007 ಮಾಡಲು ಸ್ಯಾಂಟ್ರೋ, 1,55,000, ಹೆಚ್ಚು ಕಡಿಮೆ ಆಗುತ್ತೆ. ಮ್ಯಾಗ್ವೀಲು, FC insurance ಎಲ್ಲ ರನ್ನಿಂಗ್ ಇದೆ. ಆಮೇಲೆ 2016 ಮಾಡಲು ಟಾಟಾ ಜೆಸ್ಟ್, ಎಲ್ಲೋ ಬೋರ್ಡ್, ಡೀಸೆಲ್ ಗಾಡಿ, 1,65,000, ಹೆಚ್ಚು ಕಡಿಮೆ ಆಗುತ್ತೆ. 2010 ಮಾಡಲು i10, petrol, gas ಎರಡೂ ಇದೆ. ಇದು ಬಂದ್ಬಿಟ್ಟು FC insurance ಅವರೇ ಮಾಡ್ಕೊಳ್ಳಿ. 1,55,000, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಬಿಟ್ಟು ಕೊಡ್ಬೇಡ ಅಂತ. 2010 ಮಾಡಲು A star VXI, 1,85,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. 2016 ಮಾಡಲು ಟಾಟಾ ಟಿಯಾಗೋ, ಡೀಸೆಲ್ ಗಾಡಿ, ಸಿಂಗಲ್ ಓನರ್, 3.85, ಹೆಚ್ಚು ಕಡಿಮೆ ಆಗುತ್ತೆ. 2012 ಮಾಡಲು VXI Ertiga, 4.5, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ, ಸಿಬಿಲ್ ಚೆನ್ನಾಗಿ. 2010 ಮಾಡಲು ಇದು ಸ್ಯಾಂಟ್ರೋ, ಸಿಂಗಲ್ ಓನರ್, 5 ವರ್ಷ FC ಆಗಿದೆ, ಇನ್ಶೂರೆನ್ಸ್ ರನ್ನಿಂಗ್ ಇದೆ. ಗಾಡಿ ತುಂಬ ಚೆನ್ನಾಗಿದೆ. 195, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. 2019 ಮಾಡಲು, ಇದು ಬಂದ್ಬಿಟ್ಟು i10 grand, 4,75,000, ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ. ಇದು ಬಂದ್ಬಿಟ್ಟು 2008 ಮಾಡಲು i10, 1,85,000, ಹೆಚ್ಚು ಕಡಿಮೆ ಆಗುತ್ತೆ. 2016 ಮಾಡಿ ZXI top end ಮಾಡಲು ಶಿಫ್ಟು, ಗಾಡಿ ತುಂಬ ಚೆನ್ನಾಗಿದೆ. 4,85,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ. 2014 ಮಾಡಲು Ford Figo titanium top end ಮಾಡಲು, 1,95,000, ಹೆಚ್ಚು ಕಡಿಮೆ ಆಗುತ್ತೆ. 2022-23, 4,75,000, ಹೆಚ್ಚು ಕಡಿಮೆ ಆಗುತ್ತೆ. ಮಾಡಲು ಇದು ಬಂದ್ಬಿಟ್ಟು FC insurance ಎಲ್ಲ ರನ್ನಿಂಗ್ ಇದೆ. 1,15,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ವ್ಯಾಗನಾರ್, 2017 ಮಾಡಲು, ಎಲ್ಲೋ ಬೋರ್ಡು, ಫೋರ್ಡ್ ಆಸ್ಪೈರ್, CC condition ಕೊಡ್ತೀವಿ. 2,25,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. 2014 ಮಾಡಲು ಡೀಸೆಲ್ ಶಿಫ್ಟು VDI, 3.85, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಇದು ಬಂದ್ಬಿಟ್ಟು 2014 ಮಾಡಲು, Ciaz ZXi top end ಮಾಡಲು, 3,95,000 ಹೆಚ್ಚು ಕಡಿಮೆ ಆಗುತ್ತೆ. ಬೀಟು 2014 ಮಾಡಲು, 1,75,000 ಹೆಚ್ಚು ಕಡಿಮೆ ಆಗುತ್ತೆ. ವ್ಯಾಗನಾರ್ FC insurance ಮಾಡಿಕೊಡ್ತೀವಿ, 2,15,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನಾನು ಮೂರು ಗಾಡಿ ಇದೆ. 2015 ಮಾಡಲ್, ಸಿಂಗಲ್ ಓನರ್, 1,35,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಅದು ಆಟೋಮೆಟಿಕ್, 2015 ಮಾಡಲು, 50,000 ಚೇಂಜ್ ಓಡಿದೆ, 1,85,000 ಹೆಚ್ಚು ಕಡಿಮೆ ಆಗುತ್ತೆ. ಇದು ಬಂದ್ಬಿಟ್ಟು 13 ಮಾಡಲು ಇಯಾನ್, 1,75,000 ಹೆಚ್ಚು ಕಡಿಮೆ ಆಗುತ್ತೆ. 2010 ಮಾಡಲು VDI Swift, mag wheel ಎಲ್ಲ ಇದೆ, 2,55,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಡೀಸೆಲ್ ಗಾಡಿ ಶಿಫ್ಟು. ಆಮೇಲೆ ಬಂದ್ಬಿಟ್ಟು ಇದು 2003 ಮಾಡಲು WagonR LXI, AC, power steering, power ಇದೆ, FC insurance ಎಲ್ಲ ರನ್ನಿಂಗ್ ಇದೆ, 1,25,000 ಹೆಚ್ಚು ಕಡಿಮೆ ಆಗುತ್ತೆ. ಅದು ಬಂದ್ಬಿಟ್ಟು 12 ಮಾಡಲು ನ್ಯಾನೋ, 65,000 ಹೆಚ್ಚು ಕಡಿಮೆ ಆಗುತ್ತೆ. 2014 ಮಾಡಲು i10 grand sports ಇದು ವರ್ಷನ್ ಇದು. ಪುಷ್ ಬಟನ್ ಸ್ಟಾರ್ಟು ಎಲ್ಲ ಬರುತ್ತೆ. ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನಿಮಗೆ ಒಂದು 3.5 ಲಕ್ಷ ಹೆಚ್ಚು ಕಡಿಮೆ ಆಗುತ್ತೆ. ಒಳ್ಳೆ ಸೀಟ್ ಕವರ್ ಇದೆ, ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ, ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ. ಆಮೇಲೆ XS4 ನೋಡಿ, 2008 ಮಾಡಲು, ಟಾಪ್ ಎಂಡ್ ಮಾಡಲು, XS4 X top end ಮಾಡಲಿದ್ದು. FC insurance ಅವರೇ ಮಾಡ್ಕೊಳ್ಳಿ. ಆಸ್ it is 1 ಲಕ್ಷಕ್ಕೆ ಕೊಟ್ಬಿಡೋಣ.
ಬರೀ 1 ಲಕ್ಷ?
ಬರೀ 1 ಲಕ್ಷ. FC insurance, transfer ಎಲ್ಲ ಅವರೇ ಮಾಡ್ಕೊಳ್ಳಿ. 2016 ಮಾಡಲು ಎಲ್ಲೋ ಬೋರ್ಡು ವ್ಯಾನು, ಇದು ಬಂದ್ಬಿಟ್ಟು 2,65,000 ಹೆಚ್ಚು ಕಡಿಮೆ ಆಗುತ್ತೆ. 2017 ಮಾಡಲು ಆಲ್ಟೋ K10, ಎರಡು ಎಂಬತ್ತೈದು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. 2011 ಮಾಡಲು ವ್ಯಾನು ಇದು ಬಂದ್ಬಿಟ್ಟು 2,25,000 ಹೆಚ್ಚು ಕಡಿಮೆ ಆಗುತ್ತೆ. 2010 ಮಾಡಲು ಡೀಸೆಲ್ ಗಾಡಿ, FC insurance ಅದೇ ಮಾಡ್ಕೊಳ್ಳಿ. ಇದು ಕೂಡ 1,25,000 ಹೆಚ್ಚು ಕಡಿಮೆ ಮಾಡಿಬಿಟ್ಟು ಕೊಟ್ಬಿಡೋಣ. ಈಗ ಬರೀ 35,000.
Sir, documents?
Document ಎಲ್ಲ ಲ್ಯಾಪ್ಸ್ ಇದೆ, ಅವರೇ ಮಾಡ್ಕೊಳ್ಳಿ. 2019 ಮಾಡಲು Celerio, sorry, WagonR new shape automatic, ಇದು ಬಂದ್ಬಿಟ್ಟು 4,75,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. 2011 ಮಾಡಲು ಮಾನ್ಜಾ ಪೆಟ್ರೋಲ್, 1,65,000 ಹೆಚ್ಚು ಕಡಿಮೆ ಆಗುತ್ತೆ. 2007 ಮಾಡಲು, ಪೆಟ್ರೋಲ್ ಗ್ಯಾಸ್ ಎರಡೂ ಇದೆ, 1 ಲಕ್ಷ. FC insurance fresh ಆಗಿ ಮಾಡ್ಕೊಡ್ತೀವಿ, 1,65,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದು 2019-20 Hyundai Xcent, top end model, push button start, air bag, mag wheel ಎಲ್ಲ ಇದೆ. ಇದು ಮಾಡಿಬಿಟ್ಟು 4,65,000 ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಮಾಡಿಕೊಡ್ತೀವಿ. Swift 2014 model, diesel, VDI, second owner, 4,55,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಬಿಟ್ಟು 2014 ಮಾಡಲು Celerio automatic, single owner, 3,25,000 ಹೆಚ್ಚು ಕಡಿಮೆ ಆಗುತ್ತೆ. Alto K10 2012 ಮಾಡಲು, ಸಿಂಗಲ್ ಓನರ್, 2,10,000 ಹೆಚ್ಚು ಕಡಿಮೆ ಆಗುತ್ತೆ. 12 single owner Alto K10. Baleno 2019-20 Zeta diesel ಗಾಡಿ, ಟಾಪ್ ಎಂಡ್ ಮಾಡಲು, 6,45,000 ಹೆಚ್ಚು ಕಡಿಮೆ ಆಗುತ್ತೆ. ಫೈನಾನ್ಸ್ ಕೂಡ ಆಗುತ್ತೆ. ಇದರಲ್ಲಿ ಕೂಡ push button start, mag wheel, air bag, ABS ಇದೆ. ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ, ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀವಿ.
2019 ಮಾಡಲು, ಪೆಟ್ರೋಲ್ ಮಿಡ್ಲ್ ವರ್ಷನ್, 5,65,000 ಹೆಚ್ಚು ಕಡಿಮೆ ಆಗುತ್ತೆ. 2010 9 10 ಮಾಡಲು, i10 automatic, ಗಾಡಿ ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು FC insurance ಮಾಡಿಕೊಡ್ತೀವಿ. 2,15,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. FC insurance fresh ಆಗಿ ಮಾಡಿಬಿಟ್ಕೊಡವ. ಇದು Jazz, 2009 model, petrol, AC, power steering, power window ಇದೆ, ಏರ್ ಬ್ಯಾಗ್ ಇದೆ. 2 ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸರ್, ಇಷ್ಟೆಲ್ಲ ಮಾಡೆಲ್ ಗಾಡಿ, ಅದು ಸೂಪರ್ ಆಗಿರೋ ಗಾಡಿಗಳನ್ನ ತೋರಿಸಿದ್ದೀರಾ. ಸೊ ನಮ್ಮ ವೀಕ್ಷಕರು ನಿಮ್ಮ ಒಂದು ಶೋರೂಮ್ಗೆ ಬರಬೇಕು ಅಂದ್ರೆ ಅಡ್ರೆಸ್ ಹೇಳ್ಬೇಕು. ಅಡ್ರೆಸ್ ಹೇಳಿ ಸರ್.
ನಾಗರಬಾವಿ ಸರ್ಕಲಲ್ಲಿ ಒಂದು ಎಂಪೈರ್ ಹೋಟೆಲ್ ಇವಾಗ ಓಪನ್ ಆಗಿದೆ ಕಾರ್ನರ್ನಲ್ಲಿ.
ಓಕೆ.
ಅದೇ ಸರ್ವಿಸ್ ರೋಡ್ನಲ್ಲಿ ಬಂದರೆ ಪೆಟ್ರೋಲ್ ಬಂಕ್ ಸಿಗುತ್ತೆ. ಪೆಟ್ರೋಲ್ ಬಂಕ್ ಸ್ವಲ್ಪ ಡೌನ್ ಬಂದರೆ ಪೈಂಟ್ ಅಂಗಡಿ ಸಿಗುತ್ತೆ. ಪೈಂಟ್ ಅಂಗಡಿ ಫಸ್ಟ್ ಲೆಫ್ಟು, ಫಸ್ಟ್ ರೈಟು, ಈ ರೋಡ್ ಬರುತ್ತೆ.
Okay ಓಕೆ
ಇಲ್ಲ, ನಿಮಗೆ ಇನ್ನೂ ಏನು ಅಡ್ರೆಸ್ ಆಗಿಲ್ಲ, ಅದು ನೋಡಿ, ಅದೇ Vijayanagar nursing college, Nagarbhavi.
okay
ಇದೇ ಕಾಂಪೌಂಡಲ್ಲಿ ನಮ್ಮದೆಲ್ಲ ವೆಹಿಕಲ್ಸ್ ಇರುತ್ತೆ.
okay
ಬನ್ನಿ, ವೆಹಿಕಲ್ ನೋಡಿ, ಚೆಕ್ ಮಾಡಿ, ಮೆಕ್ಯಾನಿಕ್ ತೋರಿಸಿ, ಶೋರೂಮ್ ತೋರಿಸಿ, ಎಲ್ಲ ಓಕೆ ಆದರೆ ಫೈನಾನ್ಸ್ ಕೂಡ ಮಾಡ್ಕೊಡೋಣ. ನಿಮ್ಗೆ ಏನು ಬೇಕು ನಮ್ಮ ಕಡೆಯಿಂದ ಅನುಕೂಲ ಮಾಡಿಬಿಟ್ಟು ಕೊಡವ.
ಸೂಪರ್ ಗೈಸ್, ಹಾಗಿದ್ರೆ ಇನ್ನೇನಕ್ಕೆ ತಡ ಮಾಡ್ತಾ ಇದ್ದೀರಾ? ಸೊ ಬೇಗ ಬೇಗ ಅಮೌಂಟ್ ನ ತಗೊಂಡ್ಬನ್ನಿ, ನಿಮ್ಮ ಒಂದು ಕನಸಿನ ಕಾರ್ನ ತಗೊಂಡು ಹೋಗ್ತಾ ಇರಿ.